ನಮಸ್ತೆ ಫ್ರೆಂಡ್ಸ್, ವ್ಯೂವರ್ ಒಬ್ಬರು ಸೌಂದರ್ಯ ಅಂತ ಹೇಳುವವರು ಕೇಳಿದರು, ಅಡೇನಿಯಂ ಕೊಳಿತಾ ಇದೆ ಗಿಡ ಅಂತ ನಮಗೆ ಹೇಗೆ ಗೊತ್ತಾಗ್ತದೆ ಅಂತ. ಆದ ಕಾರಣ ಈ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅಡೇನಿಯಂ ಗಿಡಗಳು ನೋಡಲಿಕ್ಕೆ ತುಂಬ ಚೆನ್ನಾಗಿದ್ದರೂ ಕೂಡ ನೀರು ಸ್ವಲ್ಪ ಹೆಚ್ಚಾದರೆ ನಾವು ಇದನ್ನು ಕಾಡೆಕ್ಸ್ ಅಂತ ಹೇಳ್ತೇವೆ ನೋಡಿ, ಇದರ ಕಾಂಡ ದಪ್ಪಗಿರ್ತದಲ್ವ, ಈ ಕಾಡೆಕ್ಸ್ ಮೆತ್ತಗಾಗಿ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಕೊಳಿತಾ ಇರುವಂತಹ ಗಿಡ ನಿಮಗೆ ತೋರಿಸಲಿಕ್ಕೆ ಯಾವುದು ಕೂಡ ನನ್ನ ಹತ್ರ ಇಲ್ಲ ಸದ್ಯಕ್ಕೆ, ಎಲ್ಲ ಆರೋಗ್ಯಕರವಾದಂತಹ ಗಿಡಗಳೇ ಇದೆ. ಆದರೆ ಇದರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ನೀವು ಚೆಕ್ ಮಾಡ್ಬೋದು. ನಾನು ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇನೆ ಲಿಂಕ್ ಕೂಡ. ಅದು ಕೊಳ್ತ್ರೆ ಹೇಗೆ ಸೇವ್ ಮಾಡ್ಬೋದು ಅಂತ ನಾನು ಹಾಕಿದ್ದು. ಈ ವಿಡಿಯೋದಲ್ಲಿ ಕೊಳೆಯುವಂತಹ ಲಕ್ಷಣ ಯಾವುದು ಹೇಳಿದನ್ನು ಹೇಳ್ತೇನೆ. ಈ ಕಾಡೆಕ್ಸ್ ಏನಾಗ್ತದೆ, ಮೆತ್ತಗಾಗ್ತದೆ. ಹೀಗೆ ಮುಟ್ಟುವಾಗ ನೋಡಿ, ಇದು ಕಾಡೆಕ್ಸ್ ಮುಟ್ಟುವಾಗ ಗಟ್ಟಿಯಾಗಿದೆ, ಸ್ವಲ್ಪ ಕೂಡ ಒಳಗಡೆ ಹೋಗುವುದಿಲ್ಲ, ಸಾಫ್ಟ್ ಆಗಿರೋದಿಲ್ಲ. ಇದು ಆರೋಗ್ಯಕರವಾದಂತಹ ಕಾಡೆಕ್ಸ್ ಅಂತ ಅರ್ಥ. ನೀವು ಹೀಗೆ ಮುಟ್ಟುವಾಗ ಇದು ಕೆಳಬದಿಯಿಂದಲೇ ಇಲ್ಲಿ ಟಚ್ ಮಾಡಿ ನೋಡಬೇಕು, ಇದು ಮೆತ್ತಗಾಗಿದೆ ಅಂತಾದರೆ ಕೊಳ್ತಿದೆ ಅಂತ ಅರ್ಥ. ಇನ್ನೊಂದು ಲಕ್ಷಣ ಹೇಳಿದರೆ, ಈ ರೀತಿಯಾಗಿ ಸಪುರ ಸಪುರದ ಬೇರುಗಳೆಲ್ಲ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಫಸ್ಟ್ ಮುಟ್ಟುವಾಗಲೇ ಇದು ಕೊಳ್ತದ್ದು ಗೊತ್ತಾಗ್ತದೆ, ಹೀಗೆ ಆರೋಗ್ಯಕರವಾಗಿ ಇರೋದಿಲ್ಲ. ಮತ್ತು ಇದು ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಈಗ ನೀವು ನೋಡ್ಬೋದು, ಬಿಳಿ ಹಾಗೆ ಸ್ವಲ್ಪ ಹಸಿರು ಮಿಶ್ರವಾಗಿ ಇದೆ. ಇದು ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗಿದರೆ ನಮಗೆ ಕೊಳ್ತದ್ದು ಗೊತ್ತಾಗ್ತದೆ. ಕೊಳೆಯುವುದಕ್ಕೆ ಮುಖ್ಯ ಕಾರಣ ಇರುವುದು ನಾವು ನೀರು ಹೆಚ್ಚಾಕೋದು. ಆದ್ದರಿಂದ ಎರಡು ದಿನಕ್ಕೊಮ್ಮೆ ತೀರಾ ಬೇಸಿಗೆಯಲ್ಲಿ ಹಾಗೆಯೇ ಅಥವಾ ವಾರಕ್ಕೊಮ್ಮೆ ಹಾಕಿದರೂ ಸಾಕಾಗ್ತದೆ. ಚಳಿಗಾಲ ಹಾಗೆ ಮಳೆಗಾಲದಲ್ಲಿ ಹದಿನೈದು ದಿನ ತಿಂಗಳಿಗೊಮ್ಮೆ ಕೂಡ ನೀರು ಸಾಕು. ಆದ್ದರಿಂದ ಅಡೇನಿಯಂ ಗಿಡ ಇದ್ದರೆ ನೀರು ಹೆಚ್ಚು ಹಾಕಲೇಬಾರ್ದು, ಅದನ್ನು ಮಾತ್ರ ನಾವು ನೋಡಿಕೊಂಡ್ರೆ ಸಾಕು.